ಗುರುಭ್ಯೋ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ರತ್ನಾಕರ ದ್ಯೌತಪದಾಂ ಹಿಮಾಲಯ ಕಿರೀಟಿಣೀಂ ಬ್ರಹ್ಮರಾಜಶ್ರೀ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಅರ್ಥಾತ್ ನನ್ನ ತಾಯಿ, ನಮ್ಮ ನಿಮ್ಮೆಲ್ಲರ ತಾಯಿ ಭಾರತ ಮಾತೆ ತನ್ನ ಪದ ಸ್ಥಳದಲ್ಲಿ, ಪಾದದಂಗಳದಲ್ಲಿ ಮೂರು ಕಡೆಯಿಂದಲೂ ಸಾಗರದಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ. ತನ್ನ ಶಿಖರದಲ್ಲಿ ಸೌಮ್ಯವಾದ ರುದ್ರರಮಣೀಯವಾದ ಹಿಮಾಲಯವನ್ನೇ ಕಿರೀಟವನ್ನಾಗಿ ಧರಿಸಿದ್ದಾಳೆ. ಜೊತೆಗೆ ತನ್ನ ಒಡಲಲ್ಲಿ ಅನೇಕ ಸಾಧು ಸಂತರನ್ನ, ಋಷಿ ಮುನಿಗಳನ್ನ ಸಲಹಿದ್ದಾಳೆ. ಇಂತಹ ಪುಣ್ಯ ತಾಯಿ ಅನೇಕ ನೂರಾರು ವರ್ಷಗಳ ದಾಸ್ಯತ್ವದಿಂದ ಮುಕ್ತಿ ಹೊಂದಿ 78 ವರ್ಷಗಳ ಸ್ವಾತಂತ್ರ್ಯ ಸಂಭ್ರಮವನ್ನು ಉತ್ಸವ ಮಾಡಿ ಇಂದು 79ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾಳೆ. ಅಂತಹ ಸುದಿನ ಈ ದಿನ. ಹಾಗಾಗಿ ಇಲ್ಲಿ ನೆರೆದಿರುವ ಮನೆಯ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ದಿನಾಚರಣೆಯ ಸಂದೇಶವನ್ನ ಕೆಲವೇ ಮಾತುಗಳಲ್ಲಿ ಹೇಳಿ ಮುಗಿಸ್ತೇನೆ. ಮೊದಲನೇ ಸಂದೇಶ ಅಂದ್ರೆ, ನಮಗೆ ಸ್ವಾತಂತ್ರ್ಯ ಯಾರಿಂದ ಬಂತು, ನಮಗೆ ಸ್ವಾತಂತ್ರ್ಯ ಹೇಗೆ ಬಂತು? ಒಬ್ರು ಹೇಳ್ಬೋದು ಗಾಂಧೀಜಿಯಿಂದ ಬಂತು, ಇನ್ನೊಬ್ರು ಭಗತ್ ಸಿಂಗ್, ಇಲ್ಲ ಅಂಬೇಡ್ಕರ್ ಅಥವಾ ಸುಭಾಷ್ ಚಂದ್ರ ಬೋಸ್. ಹೌದು, ಇಂತಹ ಅನೇಕ ನಾಯಕರಿಂದ ನಮಗೆ ಸ್ವಾತಂತ್ರ್ಯ ಬಂತು. ಜೊತೆಗೆ ಸತ್ಯ, ಶಾಂತಿ, ಅಹಿಂಸೆ ಅನ್ನೋ ಮಾರ್ಗಗಳೊಂದಿಗೆ ಹಿಂಸಾತ್ಮಕ ಕ್ರಾಂತಿಯೂ ಇತ್ತು, ವಿಚಾರ ಕ್ರಾಂತಿಯೂ ಇತ್ತು, ಧಾರ್ಮಿಕ ಕ್ರಾಂತಿಯೂ ಇತ್ತು. ಇದರ ಅರ್ಥ ಏನು ಅಂದ್ರೆ, ಗುರಿ ಯಾವುದೇ ಆಗಿರ್ಬೋದು ಅಥವಾ ನಿಮ್ಮೆಲ್ಲರ ಗುರಿ ಒಂದೇ ಆಗಿರಬಹುದು, ಮಾರ್ಗಗಳು ನೂರಾರು ಇರ್ತವೆ, ಆದರೆ ಯಾವತ್ತೂ ಉದ್ದೇಶ ಉತ್ತಮವಾಗಿರ್ಬೇಕು, ಶ್ರದ್ಧೆ, ನಿಷ್ಠೆ, ಕಠಿಣ ಪರಿಶ್ರಮ ಇರಬೇಕು. ಆಗ ಖಂಡಿತ ಯಾವ ಗುರಿಯನ್ನಾದರೂ ಸಾಧಿಸಬಹುದು ಅನ್ನೋದು ಮೊದಲನೆಯ ಸಂದೇಶ. ಇನ್ನು ಎರಡನೇ ಸಂದೇಶ ಏನು ಅಂದ್ರೆ, ಬಹಳ ಪುರಾತನವಾದ ಆರ್ಯೋಕ್ತಿ ಒಂದು ಉತ್ತಮವಾದ ಮಾತನ್ನ ಹೇಳುತ್ತೆ. ಏನಂದ್ರೆ, ಧೀರಾಹ ಭೋಗ್ಯ ವಸುಂಧರಾ ಅಂತ. ಅಂದ್ರೆ ಈ ಪ್ರಕೃತಿಯು ಧೀರರಿಂದ ಆಳಲ್ಪಡುತ್ತದೆ, ಧೈರ್ಯವಂತರಿಂದ ಆಳಲ್ಪಡುತ್ತದೆ ಅಂತ. ನೀವೆಲ್ಲರೂ ಆಪರೇಷನ್ ಸಿಂಧೂರ್ ಬಗ್ಗೆ ಕೇಳಿದ್ದೀರಾ ಅಲ್ವಾ? ಅಂತಹ ಸಂದರ್ಭದಲ್ಲಿ ನಮ್ಮ ಸೈನಿಕರೇನಾದ್ರೂ ತಮ್ಮ ಜೀವದ ಬಗ್ಗೆ, ತಮ್ಮ ಫ್ಯಾಮಿಲಿಯ ಬಗ್ಗೆ ಅಥವಾ ತಮ್ಮ ಸುಖ ಸಂತೋಷಗಳ ಬಗ್ಗೆ ಹೆದರಿ ಕೂತಿದ್ರೆ ಇವತ್ತು ಅಷ್ಟೊಂದು ಸಕ್ಸಸ್ಫುಲ್ ಆಪರೇಷನ್ ಆಗ್ತಿತ್ತಾ? ಅಥವಾ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೇ ಆಗಲಿ, ತಮ್ಮ ಜೀವವನ್ನ ತೆರದೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತೀನಿ ನಾನು ಅಂದಿದ್ದಿದ್ರೆ ಇವತ್ತು ನಾವು ಸ್ವತಂತ್ರರಾಗಿರ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಖಂಡಿತ ಇಲ್ಲ. ಎಷ್ಟೋ ಸಲ ನಮ್ಮಲ್ಲಿ ಪ್ರತಿಭೆ ಇರುತ್ತೆ, ಚಾಣಾಕ್ಷ.
ದಕ್ಷತೆ ಇರುತ್ತೆ, ಚಾಕಚಕ್ಯತೆ ಇರುತ್ತೆ, ಜ್ಞಾನ ಇರುತ್ತೆ, ಆದ್ರೆ ಧೈರ್ಯ ಇರಲ್ಲ. ಧೈರ್ಯ ಇಲ್ಲದೆ ಎಷ್ಟೋ ನಿರ್ಧಾರಗಳನ್ನ ತಗೊಳ್ಳೋದ್ರಲ್ಲಿ ನಾವೆಲ್ಲರೂ ಸೋಲ್ತೀವಿ, ಎಷ್ಟೋ ಅವಕಾಶಗಳನ್ನ ಬಳಸಿಕೊಳ್ಳೋದ್ರಲ್ಲಿ ಸಹ ಸೋಲ್ತೀವಿ. ಹಾಗಾಗಿ ಅನೇಕ ಧರ್ಮದ ಲಕ್ಷಣಗಳಲ್ಲಿ ಮೊದಲನೇ ಲಕ್ಷಣ ಅಂದ್ರೆ ಧೈರ್ಯ. ನಾವೆಲ್ಲರೂ ಧೈರ್ಯವನ್ನು ರೂಢಿಸಿಕೊಳ್ಳೋಣ ಅನ್ನೋದೇ ಎರಡನೇ ಸಂದೇಶ. ಇನ್ನು ಮೂರನೇ ಸಂದೇಶ ಏನು ಅಂದ್ರೆ, ಹಿಂದಿಯಲ್ಲಿ ಒಂದು ಅದ್ಭುತವಾದ ಕವಿತೆ ಇದೆ. ಏನಂದ್ರೆ, "लहरों से डरकर नौका पार नहीं होती, कोशिश करने वालों को कभी हार नहीं होती" ಅಂತ. ಅಂದ್ರೆ ಯಾವತ್ತು ನೌಕೆಯಾಗಲಿ ಹಡಗಾಗಲಿ ಅಲೆಗಳಿಗೆ ಹೆದರಿದ್ರೆ ದಡವನ್ನ ಸೇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಾವು ಪ್ರಯತ್ನವನ್ನೇ ಪಡದೇ ಇದ್ರೆ ಪ್ರತಿಫಲವನ್ನ ಅನುಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರಯತ್ನ ಪಡಲೇಬೇಕು ನಾವು ಅನ್ನೋದು ಈ ಸಂದೇಶ. ಯಾಕಂದ್ರೆ ನಾವು ಸುಮಾರು 16ನೇ ಶತಮಾನದಿಂದ 20ನೇ ಶತಮಾನದವರೆಗೆ ಯುರೋಪಿಯನ್ನರ, ಬ್ರಿಟಿಷರ ದಾಸ್ಯತ್ವದಲ್ಲಿದ್ವಿ. 2 ವರ್ಷಗಳ ನಂತರ ನಮ್ಮ ಭಾರತೀಯರು, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಇನ್ನು ಮುಂದೆ ನಾನು ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಸಾಧ್ಯವೇ ಇಲ್ಲ ಅಂತ ಕೈ ಚೆಲ್ಲಿ ಕುಳಿತಿದ್ರೆ ಬಹುಶಃ ನಾವು ಯಾವತ್ತೂ ಆ ಸ್ವಾತಂತ್ರ್ಯವನ್ನ ಇಂದು ಅನುಭವಿಸಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಪ್ರಯತ್ನವೇ ಪ್ರತಿಫಲಕ್ಕೆ ಮೂಲ ಕಾರಣ. ನಾವೆಲ್ಲರೂ ಪ್ರಯತ್ನ ಪಡಬೇಕು. ಜೊತೆಗೆ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, "ಉತ್ತಿಷ್ಠತ ಜಾಗೃತ ಪ್ರಾಪ್ಯವಾನ್ ನಿರೋಧತ", ಏಳು ಎದ್ದೇಳು ಗುರಿ ಮುಟ್ಟುವವರೆಗೂ ನಿಲ್ಲದಿರು ಅಂತ. ಇನ್ನು ನಾಲ್ಕನೇ ಸಂದೇಶ ಏನು ಅಂದ್ರೆ, ಅದ್ಭುತ ಗೀತೆಯ ಒಂದು ಚರಣ. ನಿಜವ ನರಿತವರೆಲ್ಲೋ ಕೆಲವರು, ನಗುವರುಳಿದವರೆಲ್ಲರು, ನಿನ್ನ ಕಂಡರೆ ಹೇ ಮಹಾತ್ಮನೇ ಕುರುಡರೇನನು ಬಲ್ಲರು, ಗಳಿಸದವರನು ಹೋಗು ಮುಂದಕ್ಕೆ ನೀನು ಊರಿಂದೂರಿಗೆ, ಸೊಗವ ಬಯಸದೆ ಅಳಲಿಗಳುಕದೆ ಕತ್ತಲಲ್ಲಿ ಸಂಚಾರಿಗೆ ಅಂತ. ನೀವು ಮಕ್ಕಳ, ನೀವೆಲ್ಲ ನಿಂತಿದ್ದೀರಲ್ಲ, ಪ್ರತಿಯೊಬ್ಬರು ನೀವು ಮಹಾತ್ಮರು. ಮಹಾತ್ಮರು ಅಂದ್ರೇನು? ಗ್ರೇಟ್ ಸೋಲ್. ನಿಮ್ಮ ಹತ್ರ ಅತಿಯಾದ ಅಂತಃಶಕ್ತಿ ಇರುತ್ತೆ. ನಿಮ್ಮ ಅಂತಃಸತ್ವ ಆಗ್ಲಿ, ನಿಮ್ಮ ಆಂತರ್ಯದ ಶಕ್ತಿ ಆಗ್ಲಿ, ಎಲ್ಲರಿಗೂ ಗೊತ್ತಿರೋದಿಲ್ಲ. ನಿಮ್ಮವರಿಗೆ ಮಾತ್ರ ಗೊತ್ತಿರುತ್ತೆ ಅಥವಾ ಕೇವಲ ನಿಮ್ಮೊಬ್ಬರಿಗೆ ಮಾತ್ರ ತಿಳಿದಿರುತ್ತೆ. ಎಷ್ಟೋ ಜನ ನಿಮ್ಮನ್ನ ತಿರಸ್ಕರಿಸಬಹುದು, ಅಸಡ್ಡೆಯಿಂದ ನೋಡಬಹುದು, ಅಥವಾ ನಿಮ್ ಯಾವುದಕ್ಕೂ ಲಾಯಕ್ಕಿಲ್ಲ ಅಂತ ನಿಮ್ಮನ್ನ ಕಡೆಗಣಿಸಬಹುದು. ಆದರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದ್ದರೆ ಈ ಪ್ರಪಂಚದಲ್ಲಿ ನಿಮ್ಮ ಅಂತಃಶಕ್ತಿಯನ್ನ ಯಾರೂ ತಡೆದು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೊಂದು ಅದ್ಭುತ ಉದಾಹರಣೆ ಅಂದ್ರೆ, ಬ್ರಿಟಿಷರು ತಮ್ಮ ಹೋಟೆಲ್ಗಳಲ್ಲಿ, ಬಂಗಲೆಗಳಲ್ಲಿ ಬೋರ್ಡ್ ಹಾಕಿರ್ತಾರೆ, "Indians and dogs are not allowed" ಅಂತ. ಅಂದ್ರೆ ಭಾರತೀಯರು ಮತ್ತು ನಾಯಿಗಳಿಗೆ ಪ್ರವೇಶವಿಲ್ಲ ಅಂತ. ಭಾರತ ಅದೇ ನನ್ನ ಶಕ್ತಿ, ಇಷ್ಟೇ ನನ್ನ ಶಕ್ತಿ ಅಂತ ನಂಬಿ ಕೂತಿದ್ದಿದ್ರೆ ಇವತ್ತು ಮಂಗಳ ಗ್ರಹಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಚಂದ್ರನ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಖಂಡಿತ ಇಲ್ಲ. ಆದ್ರೆ ಇವತ್ತು ಭಾರತ ಬ್ರಿಟಿಷರನ್ನೇ ಮೀರಿ ಪ್ರಪಂಚದಲ್ಲಿ ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ. ಅಂದ್ರೆ ನಮ್ಮ ಅಂತಃಶಕ್ತಿಯ ಮೇಲೆ ನಾವು ನಂಬಿದ್ರೆ ಏನನ್ನಾದರೂ ಸಾಧಿಸಬಹುದು ಅನ್ನೋದು ಭಾರತದ ಚಿತ್ರಣದಿಂದ ನಮಗೆ ತಿಳಿಯುತ್ತೆ. ಹಾಗಾಗಿ ಇದು ಈಗಿನ ಸಂದೇಶ. ಮುಂದಿನ ಸಂದೇಶ ಏನು ಅಂತ ಅಂದ್ರೆ, ಯೂನಿಟಿ ಇನ್ ಡೈವರ್ಸಿಟಿ. ವಸುದೈವ ಕುಟುಂಬಕಂ ಅಂತ ಇವತ್ತು ಪ್ರಪಂಚವೆಲ್ಲ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಆದ್ರೆ ಭಾರತದಲ್ಲಿ ಆರಕ್ಕಿಂತ ಹೆಚ್ಚು ಮೇಜರ್ ಧರ್ಮಗಳಿದೆ. 1600ಕ್ಕಿಂತ ಹೆಚ್ಚು ಉಪಭಾಷೆಗಳಿವೆ. 22 ಸಂವಿಧಾನದಿಂದ ಗುರುತಿಸಲ್ಪಟ್ಟ ಭಾಷೆಗಳಿದಾವೆ. ಜೊತೆಗೆ ಸಾವಿರಾರು ಜಾತಿಗಳು, ಉಪಜಾತಿಗಳು, ಲಕ್ಷಾಂತರ ಖಾದ್ಯ, ವೇಷ ಭೂಷಣಗಳು, ಜೊತೆಗೆ ಕೋಟ್ಯಾಂತರ ವಿಚಾರಗಳು. ಇಷ್ಟೆಲ್ಲ ಇದ್ದರೂ ಕೂಡ ಭಾರತವನ್ನು ಮತ್ತೊಮ್ಮೆ ವಿಭಜಿಸೋಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಕುವೆಂಪು ಅವರು ಒಂದು ಅದ್ಭುತವಾದ ಮಾತನ್ನ ಹೇಳ್ತಾರೆ, 100 ಮತಗಳ ಹೊಟ್ಟ ತೂರಿ, ಎಲ್ಲ ತತ್ವದೆಲ್ಲೆ ಮೀರಿ, ನಿರ್ದಿಗಂತವಾಗಿ ಏರು ಓ ನನ್ನ ಚೇತನ, ಆಗು ನೀ ಅನಿಕೇತನ ಅಂತ. ಶಾಲೆ ಆಗಿರಬಹುದು, ಒಂದು ಸಾಮಾಜಿಕ ಚಟುವಟಿಕೆ ಆಗಿರಬಹುದು, ಇಂತಹ ಒಂದು ಏಕತೆಗೆ ಹೇಳಿ ಮಾಡಿಸಿದಂತಹ ಒಂದು ಸಮೂಹ ಮಾಧ್ಯಮ. ಹಾಗಾಗಿ ನಮ್ಮಲ್ಲಿ ಏನೇ ಭೇದ ಭಾವಗಳಲ್ಲಿ ಇರಲಿ, ಏನೇ ವಿಚಾರ ಭೇದಗಳಿರಲಿ, ನಾವೆಲ್ಲರೂ ಒಗ್ಗೂಡಬೇಕು. ಅದೇ ಈಗಿನ ಸಂದೇಶ. ಕೊನೆಯ ಸಂದೇಶ ಏನು ಅಂದ್ರೆ, ಎಲ್ಲಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ? ಇವತ್ತು ನಮ್ಮನ್ನ ಆಳ್ಲಿಕ್ಕೆ ಯಾರೂ ಇಲ್ಲ, ನಮ್ಮನ್ನ ಕಟ್ಟಿ ಹಾಕ್ಲಿಕ್ಕೆ ಬ್ರಿಟಿಷರಿಲ್ಲ. ಆದ್ರೂ ಸಹ ನಾವು ಇವತ್ತು ನಮ್ಮ ಮನೆಗಳೊಳಗೆ, ನಮ್ಮ ಮೊಬೈಲ್ಗಳೊಳಗೆ ಕಟ್ಟಿ ಹಾಕೊಂಡಿದ್ದೀವಿ ಅಲ್ವಾ? ಶಾರ್ಟ್ಸ್ ನೋಡ್ತಾ ಇರ್ತೀವಿ, ರೀಲ್ಸ್ ನೋಡ್ತಾ ಇರ್ತೀವಿ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಒಂದ ಎರಡ. ನಮ್ಮ ಈಗಿನ ಯುವಕರನ್ನ, ಯುವ ಜನಾಂಗವನ್ನ, ಭಾರತೀಯರನ್ನ, ಪ್ರಪಂಚದಲ್ಲಿ ಎಲ್ಲರನ್ನೂ ಕೂಡ ಮತ್ತೆ ದಾಸ್ಯತ್ವಕ್ಕೆ ತಳ್ಳೋಕೆ ಆಧುನಿಕ ತಂತ್ರಜ್ಞಾನಕ್ಕೆ ಶಕ್ತಿ ಇದೆ. ಆದ್ರೆ ಆ ಶಕ್ತಿಯನ್ನ ನಮ್ಮ ಅಂತಃಶಕ್ತಿಯನ್ನು ಮೀರಿ ಬೆಳಿಲಿಕ್ಕೆ ಬಿಡಬಾರ್ದು. ಹಾಗಾಗಿ ನಾವು ನೀವೆಲ್ಲರೂ ಸಹ ಎಷ್ಟಾಗುತ್ತೆ ಅಷ್ಟು ಶ್ರದ್ಧೆ, ನಿಷ್ಠೆಯೊಂದಿಗೆ ಹೋರಾಡಬೇಕು. ಪ್ರತಿದಿನ ಹೋರಾಡಬೇಕು. ನನ್ನನ್ನು, ನಿಮ್ಮನ್ನು, ನಮ್ಮ ಸಮಾಜವನ್ನು, ಜೊತೆಗೆ ನಮ್ಮ ದೇಶವನ್ನು ಒಂದು ಶೇಕಡ ಒಂದರಷ್ಟಾದ್ರೂ ನಮ್ಮಿಂದ ಏನಾದ್ರೂ ಕೊಡುಗೆ ಕೊಟ್ಟು ಹೋಗ್ಬೋದಾ ಅಂತ. ಯಾಕಂದ್ರೆ ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ನಮ್ಮ ಭಾರತ ನಮ್ಮ ಭರವಸೆ. ಧನ್ಯವಾದಗಳು. ಮತ್ತೊಮ್ಮೆ ತಮಗೆಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಸ್ವಾತಂತ್ರ್ಯದ ಚಿಲುಮೆ, ಸ್ವಾತಂತ್ರ್ಯದ ಶಕ್ತಿ ಪ್ರತಿದಿನ ನಮ್ಮೆಲ್ಲರ ನರನಾಡಿಗಳಲ್ಲಿ ಹರಿದಾಡಲಿ ಅಂತ ಹೇಳ್ತಾ, ನಾನು ನಿಮ್ಮೆಲ್ಲರಿಗೂ ಈ ಒಂದು ಸ್ವಾತಂತ್ರ್ಯೋತ್ಸವಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಸಂದೇಶವನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅನನ್ಯತೆ, ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ, ಅದಕ್ಕಾಗಿ ಸ್ವಾಗತದ ನುಡಿಗೀತೆ. ಈ ಕಾರ್ಯಕ್ರಮಕ್ಕೆ ಭವ್ಯ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಆತ್ಮೀಯ ಸಜ್ಜನ ಬಂಧುಗಳನ್ನು ಹೃದಯ ತುಂಬಿ ಸ್ವಾಗತಿಸೋಣ.
ಗೌರವ ಘನ ಉಪಸ್ಥಿತಿ ಶ್ರೀ ಕೆ.ಜೆ. ಜಾರ್ಜ್, ಮಾನ್ಯ ಇಂಧನ ಸಚಿವರು, ಕರ್ನಾಟಕ ಸರ್ಕಾರ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಚಿಕ್ಕಮಗಳೂರು ಇವರ ಅನುಪಸ್ಥಿತಿಯಲ್ಲಿ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಗೌರವಾನ್ವಿತ ಉಪಸ್ಥಿತಿ ಶ್ರೀ ಎಂ.ಕೆ. ಪ್ರಾಣೇಶ್, ಮಾನ್ಯ ಉಪಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್, ಶ್ರೀ ಟಿ.ಡಿ. ರಾಜೇಗೌಡರು, ಮಾನ್ಯ ಅಧ್ಯಕ್ಷರು, ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ, ಬೆಂಗಳೂರು, ಮಾನ್ಯ ಶಾಸಕರು, ಶೃಂಗೇರಿ ವಿಧಾನಸಭಾ ಕ್ಷೇತ್ರ, ಡಾಕ್ಟರ್ ಆರತಿ ಕೃಷ್ಣ, ಮಾನ್ಯ ಉಪಾಧ್ಯಕ್ಷರು, ಅನಿವಾಸಿ ಭಾರತೀಯ ಕೋಶ, ಬೆಂಗಳೂರು, ಶ್ರೀ ಶ್ರೀನಿವಾಸ್ ಎಂ, ಮಾನ್ಯ
ಬಿಟ್ಟು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತೇನೆ. ರಾಷ್ಟ್ರದ ನಾಯಕರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ ನಮ್ಮ ಗಣ್ಯರಿಂದ. 79ನೇ ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಈ ಶಾಲಾ ಆವರಣದಲ್ಲಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು.
ವಿದ್ಯಾರ್ಥಿಗಳಲ್ಲಿ ಒಂದು ಸೂಚನೆ, ದಯವಿಟ್ಟು ಕೆಪಿಎಸ್ ಶಾಲೆ ವಿದ್ಯಾರ್ಥಿಗಳು ಛತ್ರಿ ಇದ್ದವ್ರು ದಯವಿಟ್ಟು ಸ್ವಲ್ಪ ಕ್ರೀಡಾಂಗಣದಲ್ಲೇ ಇರಿ, ಒಳಗಡೆ ರಶ್ ಆಗೋದು ಬೇಡ. ಸ್ವಲ್ಪ ನಿಧಾನವಾಗಿ ಒಳಗಡೆ ಹೋಗಿ. ಫಲಾಹಾರದ ವ್ಯವಸ್ಥೆ ಎಲ್ರಿಗೂ ಇರ್ತದೆ. ದಯವಿಟ್ಟು ನಮ್ಮ ಜೊತೆ ಸಹಕರಿಸಿ.
ಈ ದಿನದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ನಮ್ಮ ಕಳಸ ತಾಲೂಕಿನ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಭಾಗದಲ್ಲಿ ಹೋಗ್ತಾ ಇರೋದ್ರಿಂದ ಮೊಟಕುಗೊಳಿಸ್ತಾ ಇತ್ತು. ಶುಭವನ್ನಾದರೂ ಕೋರಬೇಕಾಗಿ ಕೇಳ್ಕೊಳ್ತೇನೆ.
ವ್ಯಕ್ತಿಗಳಿಗೂ ಹಾಗೂ ಪ್ರೀತಿಯ ಮಕ್ಕಳಿಗೂ ಹಾಗೂ ಸಾರ್ವಜನಿಕ ಬಂಧುಗಳಿಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸಮಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.